ನಮಸ್ಕಾರ ರೀ ನಮ್ಮೆಲ್ಲ ರೈತ ಬಂದವ್ರಿಗೆಲ್ಲ. ಹೆಂಗಿದ್ರಿ? ಎಲ್ಲ ಆರಾಮದ್ರಿ? ನಾವು ಆರಾಮದ್ರಿ ನೋಡ್ರಿ. ನಾ ಇವತ್ತು ಯರಗಟ್ಟಿ ಎಮ್ಮೆ ಪೇಟೆಗೆ ಬಂದಿದ್ದು ನೋಡಿ. ಈ ಎಮ್ಮೆ ಪ್ಯಾಟಿ ಪ್ರತಿ ಶನಿವಾರ ಬೆಳಿಗ್ಗೆ 6 ಗಂಟೆಯಿಂದ ಹೆಚ್ಚು ಕಡಿಮೆ 4ರಿಂದ 5 ಗಂಟೆವರೆಗೆ ಇರ್ತದೆ ನೋಡಿ. ವಾರ ವಾರ ಭರ್ಜರಿಯಾಗಿ ನಡೀತೈತೆ ಪ್ಯಾಟಿ. ಇವತ್ತು ಸಿಕ್ಕಾಪಟ್ಟೆ ರಶ್ ಇತ್ತು ಮಾರ್ಕೆಟ್, ಅದಕ್ಕೆ ಜಾಸ್ತಿ ಎಮ್ಮೆಗಳನ್ನ ತೋರ್ಸೋಕ್ಕಾಗಿಲ್ಲ. ಇದೇ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದು ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತು ನಾವು ವಿಡಿಯೋ ಶುರು ಮಾಡೋಣ ಬನ್ನಿ.
1.20 ಹೇಳ್ತೀರಾ?
ಹಾಂ.
ಎಷ್ಟನೇ ಸೋಲ ಈಗ?
ಸ್ವಚ್ಛಲ.
ಚೊಚ್ಚಲು ಫಸ್ಟ್.
ಹಾಂ.
ಹಾಲೇನು ಕೊಟ್ಟಿದ್ದಾರೆ? ಇನ್ನು ಹಾಲು ಇನ್ನೂ ಹಿಡ್ದಿಲ್ಲ.
ಹಾಲು ಹೆಂಡದ ಇಲ್ಲ ಇಲ್ಲ.
ಓಕೆ, ಇನ್ನು ಎಷ್ಟು ದಿನ ಹೋಗುತ್ತಾರೆ?
ಇಳ್ಯಾಕ ಒಂದೈತಿ. ಸ್ವಚ್ಛಲ್ ಮನಕ್ರಿ ಅದು. ಇನ್ನೊಂದು 15 ದಿನ.
ಹಲ್ಲು ಮಾಡಿಲ್ಲ ಇನ್ನ?
ಏನ್ ನಾಲ್ಕಲ್ ಮರಿ.
ನಾಲ್ಕು ಹಲ್ಲು ಮಾಡಿದೆ. ಎಷ್ಟು ಬಂದ್ರೆ ಬಿಡ್ತೀರ ಅಣ್ಣ ಇದು?
85 ಬರತ್ತ ನೋಡ್ರಿ.
85,000. 85,000 ಬಿಡ್ತಾರಂತ ನೋಡಿ. ಚೊಚ್ಚಲು ನಾಲ್ಕಲ್ಲು. ಅಣ್ಣ ಏನಾಯ್ತು ವ್ಯಾಪಾರ ಇದಕ್ಕೆ?
ಅದು 95 ಹೇಳ್ತೀವಿ.
95. ಎಷ್ಟನೇ ಸೋಲು ಆಗಿದ್ದು?
ಇದು ಎರಡನೇ ಸೋಲ್ ರೀ.
ಎರಡನೇ ಸೋಲು. ಹಲ್ಲು
ಹಾಲು ಆ ಬಾಯ್ ಮಾಡೈತ್ರಿ.
ಬಾಯಿ ಮಾಡೈತೆ.
ಬಾಯ್ ಮಾಡೈತಿ.
ಹಾಲೇನು ಕೊಟ್ಟಿದೆ ಹಿಂದಿನ ಸೋಲಲ್ಲಿ?
ಅಲ್ಲಿ ಅವಾಗ 3, 4 ಹಿಂಗೆ ಕೊಟ್ಟಿತ್ತು.
3-4 ಕೊಟ್ಟಿದೆ.
ಹಾಂ.
ಏನು ಬಂದ್ರೆ ಬಿಡ್ತೀರಿ ಇದು?
ಇದು 85 ಬಂದು.
85 ಬಂದ್ರೆ ಬಿಡ್ತೀರಾ?
ಬಾಯ್ ಕಡಪ.
ಇಲ್ಲ
ಎಂತಲ್ ಹಲ್ಲು ಮಾಡೈತ್ರಿ.
ಅಲ್ಲ, ಕಡೆ ಅಲ್ಲ ಏನ ಕಡೆ ಸಾವು ಮಾಡಾಕತ್ತಿದೆ.
ಕಡೆಯಲ್ಲಿ ಸಾಮಾಡ್ರಿ.
ಸಾರಿ ಸಾರಿ ಸಾರಿ. ಏನ್ ಹೇಳ್ತೀರಿ ವ್ಯಾಪಾರ ಅಂದ್ರೆ?
85 ರೀ.
80. ಎಷ್ಟನೇ ಸೋಲ?
ಎರಡನೇ ಮೂರನೇದ್ರಿ.
ಮೂರನೇದು. ಹಾಲು 5-5.
ಹಾಲು ಐದೈತ್ರಿ.
ಏನ್ ಬಂದ್ರೆ ಬಿಡ್ತೀರಿ?
75.
75. ಎಷ್ಟು ಇದು ನಿಮ್ಮ?
ಹಾಂ ರೀ.
ಎಷ್ಟು ತಗೊಂಡಿದ್ದೀರಾ?
ಯಾರು ತೊಗೊಂಬಂದ್ರಿ?
ನಿಮ್ಮ ಫೋನ್ ನಂಬರ್ ಹೇಳಿ.
80 73 60 67 15 74.
80 73 67 15 74. ನಿಮ್ಮ ಹೆಸರು?
ಸಿದ್ದಾರೂಢ ರಾಮಪ್ಪ ಮಳಿಗೆ.
ಯಾವೂರು?
ಆನಿಗಳು.
ಓಕೆ. ಅಣ್ಣ ಹೆಣ್ಗರಣ್ಣ? ಅಣ್ಣ ಹೆಣ್ಗರ ಇದು?
ಹೆಣ್ಗರು ಹೆಣ್ಗರು.
ಹೆಣ್ಗರ ಹಾಕಿದೆ. ಇದು ಯಾವ ಜಾತಿ ಇದ್ರಿ ಇದು?
ಕರ್ನಾಳಿ.
ಕರ್ನಾಳಿ.
ಏನಾಯ್ತು ಕಿಮ್ಮತ್ತು?
95 ರೀ.
95. ಎಷ್ಟನೇ ಸಲ ಈಗ ಕರ ಹಾಕಿರೋದು?
ಇದು ಮೂರನೇದು ರೀ.
ಮೂರನೇದು. ಹಾಲೇನು ಕೊಟ್ಟಿದ್ದಾರೆ?
ಹಾಲ 8 ಕಿಲೋ ಐತ್ರಿ, 4 3 ಖಾತ್ರಿ ಕೊಡ್ತೇನೆ.
4 3, ಬೆಳಗ್ಗೆ 4, ಸಂಜೆ 3.
ಹಾ.
ಅಲ್ಲ ಏನಂದ್ರೆ?
ಹಾ.
ಅಲ್ಲ ಅಲ್ಲ.
ಬಾಯ್ ಮಾಡಿ.
ಬಾಯ್ ಮಾಡಿದ್ದೆ. ಫೈನಲ್ ಏನ್ ಬಂದ್ರೆ ಬಿಡ್ತೀರಿ?
ಫೈನಲ್ 75 ಬಂದ್ರೆ ಬಿಡ್ತೀವಿ.
75 ಬಂದ್ರೆ ಬಿಡ್ತೀರಾ? ಎಷ್ಟು ಅದಾವ ನಿಮ್ಮ ಇವತ್ತು?
4 ಅದಾವ್ರಿ.
4 ಅದಾವ. ಓಕೆ. ಏನಾಯ್ತು ಸಾಹೇಬ್ರ ಇದಕ್ಕೆ?
ಇದು 92 ರೀ.
92. ಎಷ್ಟನೇ ಸೋಲಾರ್ ಇದು?
ಇದು ಎರಡನೇದು ರೀ ಸರ್.
ಎರಡನೇದು ಗಬ್ಬ ಈಗ?
ಹಾ, ಯಾಕಲ್ಲಿ.
ಅಲ್ಲ ಏನ್?
ಆರಲ್ಲಿ ಐತ್ರಿ.
6. ಹಾಲೇನ್ ಕೊಟ್ಟಿದ್ದಾರೆ?
ಹಾಲು ಇದು 7 ಕಿಲೋ ಹಿಂಗೆ.
7 ಕೊಟ್ಟಿದೆ. ಫೈನಲ್ ಏನ್ ಬಂದ್ರೆ ಬಿಡ್ತೀರಿ?
ಫೈನಲ್ ಇದು 72, 75.
72. ಓಕೆ, ನಿಮ್ಮ ಫೋನ್ ನಂಬರ್ ಹೇಳಿ.
99 16 57 855 6.
99 16 57 855 6. ನಿಮ್ಮ ಹೆಸರು?
Saipu Sab Noor Ahmed Sheikh.
Saipu Sab. ಯಾವೂರು?
Mudalagi.
Okay.
ಇದು ಎರಡನೇ ಸೂಲಿಂದ್ರಿ ಈಗದ.
ಹೌದಾ, ಎರಡನೇ ಸೋಲು.
ಹಾ, ಎರಡನೇ ಸೂಲಿಂದ್ರಿ.
ಏನ್ ಹೇಳ್ತೀರಿ ಕಿಮ್ಮತ್ ಇದಕ್ಕೆ?
ಇದಕ್ಕ 68 ಹೇಳ್ತಾರೆ.
68. ಎಷ್ಟೇ ಸೋಲಾರ್ ಇದು?
ಇದು ಎರಡನೇ ಸೂಲಿಂದ್ರಿ ಸರ್.
ಹಾಲೇನ್ ಕೊಟ್ಟಿದ್ದಾರೆ?
ಹಾಲ್ 4, 4.5 ಕೊಟ್ಟದ್ರಿ.
4, 4.5.
ಹೌದು.
ಹಲ್ಲು?
ಹಾಲು ಆರಲ್ಲಿ ಐತ್ರಿ. ನಾ ಫೈನಲ್ ರೀ 62, 61 ರೀ.
ಫೈನಲ್ ಏನ್ ಬಂದು ಬಿಡ್ತೀರಿ ಇದು? 62. ಎಷ್ಟು ತಗೊಂಡಿದ್ರಿ ಇವತ್ತು?
ಇವತ್ತು 9 ಅದಾವ್ರಿ.
9 ಇದಾವು. ಎಲ್ಲ ಏನೇನ್ ರೇಟ್ ಅಲ್ಲಿ ಇದಾವ್ರಿ?
ಎಲ್ಲ 85 ರೀ, 80, 65, ಹೆಂಗ್ ಎಮ್ಮೆ ಅದಾವಲ್ರಿ ಹಂಗ ಅದಾವ್ರಿ.
ಹಂಗಿದಾವ್. ನಿಮ್ ಫೋನ್ ನಂಬರ್ ಹೇಳಿ.
ಈಗ ಇದನ್ನ ಕೊಟ್ಟ ನೋಡ್ರಿ, ನಾ 84.
84 ಕೊಟ್ಟಿದ್ದೀರಾ ಇದು?
ಹಾ, ಇದನ್ನ ಕೊಟ್ಟ ನೋಡ್ರಿ. 6 ಲೀಟರ್ ಹಾಲು ಗ್ಯಾರಂಟಿ ಐತ್ರಿ.
6 ಲೀಟರ್ ಹಾಲು, ಬೆಳಗ್ಗೆ 6 ಸಂಜೆ 6.
ಸಂಜೆ 6.
ನಿಮ್ ಫೋನ್ ನಂಬರ್ ಹೇಳಿ ಸರ್.
98 340 32 530.
98 340 32 530. ನಿಮ್ಮ ಹೆಸರು?
ದಿಲಾವರ್.
ಯಾವೂರು?
ನಮ್ದು ಆನೆಗೋಳ್ರಿ, ಬೈಲಹೊಂಗಲ ಹತ್ರ.
ಆನ್ಗೋಳು. ಏನ್ ಗ್ಯಾರಂಟಿ ಕೊಡ್ತೀರಾ ಎಮ್ಮೆಗಳಿಗೆ?
ಮೈ ಬರ್ಲಿ, ಹಗ್ಗ ತಿನ್ಲಿ, ಹಾಸು ಒಯ್ಲಿ, ಇರೇಲಿ, ಎಲ್ಲ ಗ್ಯಾರಂಟಿ ಕೊಡ್ತಾರೆ.
ಹಾ, ಎಲ್ಲ ಗ್ಯಾರಂಟಿ. ಓಕೆ, ಮನೆ ಹತ್ರ ಬಂದ್ರೆ ಕೊಡ್ತೀರಾ?
ಆ ಮನೆ ಹತ್ರ ಬಂದು ಕೊಡ್ತಾರೆ.
ಏನ್ ರೇಟ್ ಹೆಚ್ಚು ಕಡಿಮೆ ಮಾಡ್ತೀರಾ ಬಂದ್ರೆ?
ಮಾಡ್ತಾರೆ ಸರ್.
ಓಕೆ,
ಅವ್ರು ಬಂದ್ರೆ ಕಸ್ಟಮರ್ ಇದ್ದಂಗ ರೇಟ್ ಕಡಿಮೆ ಹೆಚ್ಚ ಕಡಿಮೆ ಮಾಡ್ತಾರೆ.
ಹೆಚ್ಚು ಕಡಿಮೆ ಮಾಡ್ಕೊಡ್ತೀರಾ? ಓಕೆ,
ಗ್ಯಾರಂಟಿ ಮಾತ್ರ ಕೊಡ್ತಾರೆ ಸರ್. ಆ ಗ್ಯಾರಂಟಿ ಕೊಡ್ತಾರೆ.
ಗ್ಯಾರಂಟಿ ಕೊಡ್ತೀರಾ? ಹಾ,
ಎಷ್ಟು ನೋಡ್ರಿ ಈಗ 9 ಇದ್ದಲ್ಲ.
ಅದೇ ಅದೇ.
ನೋಡ್ರಿ, ವಿಡಿಯೋ ಮಾಡ್ಕೊರಿ ನೆಟ್ಗ. ಮಾಲಕ್ರ, ನೆಟ್ ಮಾಡ್ಕೊರಿ. ದಾರ ಕಟ್ಟಿ ಬಿಟ್ಟಾಕ ದಾರ ಕಟ್ಟಿ ಬಿಟ್ಟಾಕ.
ಏನ್ ಹೇಳಿರಿ ಕಿಮ್ಮತ್? ಏನ್ ಹೇಳಿರಿ?
ಒಂದು ಐದ್ರಿ.
ಒಂದ್ ಐದು. ಎಷ್ಟೇ ಸೋಲಾರ್ ಇದು?
ಇದು ಎರಡನೇದ್ರಿ.
ಎರಡನೇದು. ಅಲ್ಲಾಗೇನೈತ್ರಿ?
ಆರ್ಲಿ ಐತ್ರಿ ಎಲ್ಲ.
ಹಾಲೇನ್ ಕೊಟ್ಟಿದೆ?
ಹಾಲು ಚೊಚ್ಚಲಕ್ಕೆ 7 ಲೀಟರ್ ಕೊಟ್ಟಿದ್ರಿ.
ಚೊಚ್ಚಲಿಗೆ 7 ಕೊಟ್ಟಿದೆ. ಫೈನಲ್ ಏನಂತ ಬಿಡ್ತೀರಿ?
ಫೈನಲ್ 1 ಲಕ್ಷ ಬಿಡ್ತೀವಿ.
1 ಲಕ್ಷ ಬಂದ ಬಿಡ್ತೀರಿ. ಎಷ್ಟದವ್ರಿ ನಿಮ್ಮ ಎಮ್ಮೆ ಇವತ್ತು?
ಹಾ.
ಎಷ್ಟದವ್ರಿ ಎಮ್ಮೆ?
ಇದು ಎರಡು ಅದಾವ್ರಿ.
ಎರಡದು. ವ್ಯಾಪಾರಸ್ಥರ?
ಹಾ, ವ್ಯಾಪಾರ.
ಫೋನ್ ನಂಬರ್ ಹೇಳಿ ನಿಮ್ದು.
988 06 83 138.
988 06 83 138. ನಿಮ್ಮ ಹೆಸರು?
ಅಮೀನ್ ಊರ್ ಮದ್ವಾಯಿ.
ಹಾ, ಯಾವುದು?
ಅಮೀನ್ ಸಾಬ್.
ಅಮೀನ್ ಸಾಬ್. ಏನ್ ಗ್ಯಾರಂಟಿ ಕೊಡ್ತೀರಾ ಎಮ್ಮೆಗಳಿಗೆ?
ಹಗ್ಗ ಹಾಸು ಮೈ ಎಲ್ಲ ಗ್ಯಾರಂಟಿ ಕೊಡ್ತೀವಿ.
ಗ್ಯಾರಂಟಿ ಕೊಡ್ತೀರಾ? ಮನೆ ಹತ್ರ ಬಂದ್ರೆ ಸಿಗ್ತಾವ್ರಿ.
ಹಾ.
ಸರ್, ಏನ್ ಹೇಳಿ ಕಿಮ್ಮತ್ ಇದಕ್ಕೆ?
ಮಂಗಳವಾರ ಬೆಳಿಗ್ಗೆ.
ಸರ, ಏನ್ ಕಿಮ್ಮತ್ ಹೇಳಿರಿ? 75. ಇದು ಎಷ್ಟನೇ ಸಲ ಹೇಳಿದ್ರಿ ಅದು? ಹಾಲೇನ್ ಕೊಟ್ಟಿದ್ದಾರೆ? ಎಷ್ಟು? 2.5. ಫೈನಲ್ ಏನ್ ಬಂದ್ಬಿಡ್ತೀರಿ ಫೈನಲ್? 65. ಎಷ್ಟು ಎಮ್ಮೆ ಅದಾವ್ರಿ ನಿಮ್ಮ? ನಿಮ್ಮ ಫೋನ್ ನಂಬರ್ ಹೇಳಿ. 9370773785. ನಿಮ್ಮ ಹೆಸರು? ಮಲ್ಲಿಕಾ. ಏನ್ ಗ್ಯಾರಂಟಿ ಕೊಡ್ತೀರಾ ಎಮ್ಮೆಗಳಿಗೆ?
ಹಗ್ಗ ತಿಂದ್ರೆ ಹಾಸು ಹೋಗೋದ್ರ ಮೈ ಹಾಸು.
ಮೈಯದ ಗ್ಯಾರಂಟಿ ಕೊಡ್ತೀರಾ? ಮನೆ ಹತ್ರ.